Hi Kannada Veda YouTube ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಸರ್ಕಾರಿ ಕೋಟದ ಒಂದು ಬಿ ಎಡ್ ಸೀಟು ಬೇಕು ಅಂತ ಅಪ್ಲಿಕೇಶನ್ ಹಾಕ್ದಂಥ ವಿದ್ಯಾರ್ಥಿಗಳ ಪೈಕಿ ಇದೀಗ ಒಂದು ಲಿಸ್ಟ್ಗಳ ಪೈಕಿ ಫಸ್ಟ್ ರೌಂಡ್ ಆಗಿರ್ಬೋದು, ಸೆಕೆಂಡ್ ರೌಂಡ್ ಆಗಿರ್ಬೋದು, ಥರ್ಡ್ ರೌಂಡ್ಗಳಲ್ಲೂ ಕೂಡ ನಮಗೆ ಸ್ಟಾರ್ ಮಾರ್ಕ್ಗಳೇ ಬರ್ತಿದೆ. ನಮಗೆ ಸೀಟ್ ಅಲಾಟ್ಮೆಂಟ್ ಆಗೇ ಇಲ್ಲ. ನಾವು ವೆರಿಫಿಕೇಷನ್ ಮಾಡಿ ವೆಯ್ಟ್ ಮಾಡ್ತಾನೆ ಇದೀವಿ, ಆಪ್ಷನ್ ಎಂಟ್ರಿಗಳನ್ನು ಕೂಡ ಮಾಡ್ತಾನೆ ಇದೀವಿ, ನಮಗೆ ಸೀಟ್ ಸಿಗ್ತಾ ಇಲ್ಲ, ಸ್ಟಾರ್ ಮಾರ್ಕ್ ಅಂತಲೇ ಬರ್ತಿದೆ. ಲಿಸ್ಟಲ್ಲಿ ಹೆಸರಂತೂ ಬರ್ತಿದೆ, ಸ್ಟಾರ್ ಮಾರ್ಕ್ ಬರ್ತಿದೆ. ಸೊ ಇವಾಗ ನಾವು ಏನು ಮಾಡಬೇಕು? ನಮಗೆ ಗೌರ್ಮೆಂಟ್ ಸೀಟ್ ಸಿಗಲ್ವಾ ಹಾಗಾದರೆ ಫೋರ್ತ್ ರೌಂಡು ಫಿಫ್ತ್ ರೌಂಡ್ ಅಂತೆಲ್ಲ ವಿದ್ಯಾರ್ಥಿಗಳು ಕೇಳ್ತೀರಾ. ಫಿಫ್ತ್ ರೌಂಡ್ ಅಂತ ಹೊಸದಾಗಿ ವಿದ್ಯಾರ್ಥಿಗಳ ಕಡೆಯಿಂದ ಒಂದು ಪ್ರಶ್ನೆಗಳು ಬರ್ತಾ ಇರುವಂಥದ್ದು. ಈ ಫಿಫ್ತ್ ರೌಂಡ್ ಬಗ್ಗೆ ಸುದ್ದಿ ಯಾಕೆ ಬಂದಿದೆ, ನಂತರದಲ್ಲಿ ಈ ಒಂದು ಫೋರ್ತ್ ರೌಂಡಲ್ಲಿ ಯಾವೆಲ್ಲ ವಿದ್ಯಾರ್ಥಿಗಳಿಗೆ ಅವಕಾಶ ಇರುತ್ತೆ ಆಪ್ಷನ್ ಎಂಟ್ರಿ ಮಾಡೋದಕ್ಕೆ, ಸೀಟ್ ಯಾರಿಗೆ ಸಿಗ್ಬೋದು, ಏನು ಎತ್ತ ಕಂಪ್ಲೀಟ್ ಮಾಹಿತಿಗಳು ಈ ವಿಡಿಯೋದಲ್ಲಿ ಸಿಗ್ತಾ ಇದೆ. ಗೌರ್ಮೆಂಟ್ ಸೀಟ್ ಬೇಕು ಅಂದರೆ ವಿದ್ಯಾರ್ಥಿಗಳು ಏನು ಮಾಡಬೇಕಾಗಿರುತ್ತೆ, ಸೊ ಇದ್ರ ಬಗ್ಗೆ ಎಲ್ಲ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸ್ತಾ ಇರುವಂಥದ್ದು. ಹೆಚ್ಚಿಗೆ ಬಿ ಎಡ್ ಕುರಿತು ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಮಾಹಿತಿನ ತಿಳ್ಕೊಳ್ಳೋದಕ್ಕೆ Kannada Veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ. ಸಾಕಷ್ಟು ವಿದ್ಯಾರ್ಥಿಗಳು ಬಿ ಎಡ್ ಕುರಿತು Kannada Veda ಯೂಟ್ಯೂಬ್ ಚಾನಲಿಂದ ಸಹಾಯ ಆಗ್ತಿದೆ ಅಂತ ಹೇಳ್ತಿದ್ದಾರೆ, ನಮಗೂ ಕೂಡ ಖುಷಿ ಆಗ್ತಿದೆ ಅಂತ ಹೇಳ್ತಾ, ಹಾಗೇನೆ ಸಬ್ಸ್ಕ್ರೈಬ್ ಮಾಡ್ದೇನೆ ವಿಡಿಯೋ ನೋಡ್ತಾ ಇದ್ದೀರಾ ಸಾಕಷ್ಟು ವಿದ್ಯಾರ್ಥಿಗಳು. ನಾವು ಕೊಡುವಂಥ ಅಪ್ಡೇಟ್ಸ್ ಇನ್ಫಾರ್ಮೇಷನ್ ನಿಮಗೆ ಬೇಗ ತಲುಪಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಇವರು description Instagram, Facebook, Telegram channel link ಇರುತ್ತೆ. ಟೆಲಿಗ್ರಾಮಲ್ಲಿ official updates information notification P D Fs ಎಲ್ಲ ನಿಮಗೆ ಸಿಗ್ತಾ ಇರುತ್ತೆ. ಯಾಕಂದರೆ ವಿದ್ಯಾರ್ಥಿಗಳು ವೆಬ್ಸೈಟ್ ಸರ್ವರ್ ಡೌನ್ ಇನ್ನೊಂದು ಮತ್ತೊಂದು ಸಮಸ್ಯೆ ಆದರೂ ಕೂಡ ನಾವು ಬೇಗ ಅಪ್ಡೇಟನ್ನು ಕೊಡ್ತೀವಿ ಅಂತ ಹೇಳ್ತಾ, ಇನ್ಸ್ಟಾಗ್ರಾಮಲ್ಲಿ ನಿಮ್ದಾರ ಪ್ರಶ್ನೆ ಡೌಟ್ ಇದ್ರೆ ಡೈರೆಕ್ಟಾಗಿ ನಮ್ಮ ಜೊತೆ ಮೆಸೇಜ್ ಮಾಡುವ ಮೂಲಕ ತಮ್ಮ ಪ್ರಶ್ನೆಗಳಿಗೆ ಉತ್ತರ ಪಡ್ಕೋಬೋದು ಅಂತ ಹೇಳ್ತಾ ವಿಡಿಯೋ ಕಡೆಗೆ ಬಂದ್ಬಿಡೋಣ. ಇದನ್ನು ಕೂಡ ವೀಕ್ಷಣೆ ಮಾಡ್ಕೋಬೋದು. ನಾವು ಮಾಡ್ತಿರೋ ಕೆಲಸ ನಿಮಗೆ ಇಷ್ಟ ಆಗ್ತಿದ್ದೀರಾ, ಪ್ರೋತ್ಸಾಹ ಕೊಡಬೇಕು ಅನ್ಸರೆ ಕೊಡಬಹುದು ಅಂತ ಹೇಳ್ತಾ, ಸೊ ವಿಡಿಯೋ ಇಷ್ಟ ಲೈಕ್ ಅಥವಾ ಡಿಸ್ಲೈಕ್ ನಿಮಗೆ ಬಿಟ್ಟಿರ್ತೀವಿ ಅಂತ ಹೇಳ್ತಾ, ಸೊ ಆದಷ್ಟು ಲೈಕ್ ಮಾಡಿದ್ರೆ ನಮಗೆ ಮೋಟಿವೇಶನ್ ಸಿಗುತ್ತೆ, ಈ ಒಂದು ಟಾಪಿಕ್ ನಿಮಗೆ ಇಷ್ಟ ಆಗುತ್ತೆ ಅಂತ ಹೇಳ್ತಾ ವಿಡಿಯೋ ಕಡೆಗೆ ಬರೋಣ. ಸೊ ಇದೀಗ ವಿದ್ಯಾರ್ಥಿಗಳ ಪ್ರಶ್ನೆ ಅಂದರೆ, ನಮಗೆ ಯಾವುದೇ ಲಿಸ್ಟಲ್ಲೂ ಕೂಡ ಕಾಲೇಜ್ ಅಲರ್ಟ್ ಆಗ್ತಿಲ್ಲ, ಸ್ಟಾರ್ ಮಾರ್ಕ್ಗಳೇ ಬರ್ತಿದೆ. ಏನು ಕಾರಣಕ್ಕೆ ಸ್ಟಾರ್ ಮಾರ್ಕ್ ಬರ್ತಿದೆ? ನಂತರದಲ್ಲಿ ಫೋರ್ತ್ ರೌಂಡಲ್ಲಿ ನಮಗೆ ಅವಕಾಶ ಸಿಗುತ್ತಾಗಾದ್ರೆ, ಈಗ ಥರ್ಡ್ ರೌಂಡಲ್ಲಿ ಕೂಡ ಸ್ಟಾರ್ ಮಾರ್ಕ್ ಬಂದಿದೆ, ಸೆಕೆಂಡ್ ರೌಂಡಲ್ಲಿ ಕೂಡ ಸ್ಟಾರ್ ಮಾರ್ಕ್ ಬಂದಿತ್ತು, ಫಸ್ಟ್ ರೌಂಡಲ್ಲಿ ಹೆಸರು ಬಂದಿಲ್ಲ, ಅಥವಾ ಫಸ್ಟ್ ರೌಂಡಲ್ಲೂ ಸೆಕೆಂಡ್ ರೌಂಡಲ್ಲಿ ಎಲ್ಲ ಎರಡು ಬಾರಿ ನಮಗೆ ಸ್ಟಾರ್ ಮಾರ್ಕ್ ಕೊಟ್ಟಿದ್ದಾರೆ, ಥರ್ಡ್ ರೌಂಡಲ್ಲಿ ಹೆಸರೇ ಬಂದಿಲ್ಲ, ಈ ಥರ ಎಲ್ಲ ಹೇಳ್ತಿದಾರಲ್ಲ. ಸೊ ಈ ವಿದ್ಯಾರ್ಥಿಗಳಿಗೆ ತ ಫೋರ್ತ್ ರೌಂಡ್ ಫಿಫ್ತ್ ರೌಂಡ್ ಇದ್ರ ಬಗ್ಗೆ ನಿಮಗೆ ಕ್ಲಾರಿಟಿನ ಕೊಡ್ತೇನೆ. ವಿಡಿಯೋನ ತಪ್ಪದೆ ಕೊನೆವರೆಗೂ ನೋಡಿ. ಈಗ ಮೊದಲನೇದಾಗಿ ಫೋರ್ತ್ ರೌಂಡ್ ಬಗ್ಗೆ ಮಾಹಿತಿನ ಕೊಡೋದು, ಫಿಫ್ತ್ ರೌಂಡ್ ಬಗ್ಗೆ ಮಾಹಿತಿನ ಕೊಡೋಕೆ ಮುಂಚೆ ಮೊದಲನೇದಾಗಿ ಹೇಳೋದೇನೆಂದರೆ, ಸ್ಟಾರ್ ಮಾರ್ಕ್ ನಿಮಗೆ ಯಾಕೆ ಕೊಡ್ತಿದ್ದಾರೆ ಇದ್ರ ಬಗ್ಗೆ ನಾನು ಕ್ಲಾರಿಟಿನ ಕೊಡ್ತೀನಿ. ಸ್ಟಾರ್ ಮಾರ್ಕ್ ವಿದ್ಯಾರ್ಥಿಗಳಿಗೆ ಬರೋದಕ್ಕೆ ಮುಖ್ಯ ಕಾರಣ ಅಂದರೆ, ನೀವು ಅಪ್ಲಿಕೇಶನ್ ಹಾಕಿರುವಂಥ ಕಾಲೇಜಲ್ಲಿ ನಿಮಗೆ ಸೀಟು ಇಲ್ಲ ಅಂತ ಅಷ್ಟೇ. ಸೊ ಅರ್ಥ ಮಾಡ್ಕೊಳ್ಳಿ, ನೀವು ಅಪ್ಲಿಕೇಶನ್ ಹಾಕಿರುವಂಥ ಕಾಲೇಜಲ್ಲಿ ನಿಮಗೆ ಸೀಟ್ ಇಲ್ಲ ಅಂದರೆ ಎರಡು ರೀಸನ್ಸ್ ಬರುತ್ತೆ. ಒಂದು, ನೀವು ಅಪ್ಲಿಕೇಶನ್ ಹಾಕಿರೋ ಕಾಲೇಜಲ್ಲಿ ನಿಮಗಿನ್ನ ಜಾಸ್ತಿ ಪರ್ಸೆಂಟ್ ಇರೋ ಸ್ಟೂಡೆಂಟ್ಸ್ಗಳು ಅಪ್ಲಿಕೇಶನ್ ಹಾಕಿದ್ದಾರೆ ಅಂತ, ಅಥವಾ ಎರಡನೇ ರೀಸನ್ನು ಅಲ್ಲಿ ಸೀಟ್ಗಳು ಫುಲ್ ಆಗಿಬಿಟ್ಟಿದೆ ಅಂತ. ಆಲ್ಮೋಸ್ಟು ಇವಾಗ first round, second round, third round ಬರ್ತಾ ಬರ್ತಾ ರೌಂಡ್ಸ್ ವೈಸಲ್ಲಿ ಫಿಲ್ ಆಗ್ತಾನೆ ಇರ್ತವೆ ಸೀಟ್ಗಳು. ನೀವು ಆ ಒಂದು ಕಾಲೇಜನ್ನೇ ಸೆಲೆಕ್ಟ್ ಮಾಡ್ತೀರಾ ಅಥವಾ ಬೇರೆ ಕಾಲೇಜು ಸೀಟ್ ಇಲ್ಲದಿರೋ ಕಾಲೇಜಲ್ಲಿ ಅಂದರೆ ಕ್ಯಾಟಗರಿ ವೈಸರ್ ಅವರು ನಿಮಗೆ ಸೀಟನ್ನು ಅಲಾಟ್ ಮಾಡೋದೇ ಇರುತ್ತೆ. ಸೊ ನಿಮಗೆ ಕ್ಯಾಟಗರಿಗೆ ಅಲ್ಲಿ ಸೀಟ್ ಇರೋದಿಲ್ಲ, ನೀವು ಆದರೂ ಕೂಡ ಅದೇ ಕಾಲೇಜ್ ಕೊಟ್ಟಿದ್ದೀರಾ ಅಂದರೆ ಅಲ್ಲಿ ಸೀಟ್ ಇಲ್ಲ ಅಂದಮೇಲೆ ಅವರು ನಿಮಗೆ ಕಾಲೇಜ್ ಕೊಡೋಕ್ಕಾಗೋದಿಲ್ಲ. ಸೊ ಹಾಗಾಗಿ ವಿದ್ಯಾರ್ಥಿಗಳಿಗೆ ಜಿ ಎಮ್ ಅಂತ ಪರಿಗಣಿಸ್ತಾರೆ. ಬಟ್ ಜಿ ಎಮ್ಗಿಂತ ಪರಿಗಣಿಸಬೇಕಾದ್ರೆ ನಿಮ್ಮ ಪರ್ಸೆಂಟೇಜ್ಗಿಂತ ಜಾಸ್ತಿ ಪರ್ಸೆಂಟ್ ಇರುವಂಥ ವಿದ್ಯಾರ್ಥಿಗಳು ಆ ಕಾಲೇಜ್ಗೆ ಅಪ್ಲಿಕೇಶನ್ ಹಾಕಿದ್ರೆ ಅವ್ರಿಗೆ ಸೀಟ್ ಸಿಕ್ಕಿರುತ್ತೆ. ಸೊ ಈ ಎಲ್ಲ ರೀಸನ್ಸ್ಗಳಿಂದ ನಿಮಗೆ ಆ ಒಂದು ಕಾಲೇಜಲ್ಲಿ ಸೀಟ್ ಇಲ್ಲ ಅನ್ನೋ ಪಕ್ಷದಲ್ಲಿ ನಿಮಗೆ ಸ್ಟಾರ್ ಮಾರ್ಕ್ ಬರ್ತವೆ. ಸೊ ವಿದ್ಯಾರ್ಥಿಗಳಿಗೆ ಸ್ಟಾರ್ ಮಾರ್ಕ್ ಬರಬಾರ್ದು ಅಂತ ಏನು ಮಾಡಬೇಕು ಅಂದರೆ, ಸೊ ಎರಡಿರುವಂಥದ್ದು ಸರಿಯಾದ ರೀತಿಯಲ್ಲಿ ಒಂದು ಆಪ್ಷನ್ ಎಂಟ್ರಿ ಮಾಡಬೇಕು. ಸೊ ಎರಡಲ್ಲ ಒಂದೇ ಇರುವಂಥದ್ದು, ಮೇಯ್ನಾಗಿ ಸರಿಯಾದ ರೀತಿ ಆಪ್ಷನ್ ಎಂಟ್ರಿ ಮಾಡಬೇಕು. ಆ ಆಪ್ಷನ್ ಎಂಟ್ರಿ ಮಾಡುವಂಥದ್ದು ಯಾವ ಥರದಲ್ಲಿ ಅಂದರೆ, ಒಂದು ನಿಮ್ಮ ಕ್ಯಾಟಗರಿ ರಿಸರ್ವೇಷನ್ ಬೇಸ್ ಮೇಲೆ ಆ ಕಾಲೇಜಲ್ಲಿ ಸೀಟ್ ಇದೆಯಲ್ಲ ನೋಡ್ಕೋಬೇಕಾಗಿರುತ್ತೆ. ಮತ್ತು ನೀವು ಔಟ್ ಆಫ್ ಡಿಸ್ಟಿಕ್ಸ್ ಅಂದರೆ ಬೇರೆ ಜಿಲ್ಲೆಗಳಲ್ಲೂ ಕೂಡ ಹೋಗೋಕ್ಕೆ ರೆಡಿ ಇರಬೇಕಾಗಿರುತ್ತೆ. ಗೌರ್ಮೆಂಟ್ ಸೀಟ್ ಸಿಗಬೇಕು ಅಂದರೆ ವಿದ್ಯಾರ್ಥಿಗಳಿಗೆ ಹೇಳ್ತಿರುವಂಥದ್ದು, ಯಾವುದೇ ಡಿಸ್ಟಿಕ್ಕಲ್ಲಿ ನನಗೆ ಕಾಲೇಜ್ ಸಿಕ್ಕಿದ್ರು ಕೂಡ ಹೋಗೋಕ್ಕೆ ನಾನು ರೆಡಿ ಇದ್ದೀನಿ ಅಂತ ನೀವು ಹೋಗಬೇಕಾಗಿರುತ್ತೆ. ಇಲ್ಲ ನನಗೆ ಪಕ್ಕದಲ್ಲಿ ಐದು ಕಿಲೋಮೀಟ್ರಲ್ಲೇ ಬೇಕು, ಹತ್ತು ಕಿಲೋಮೀಟರ್ ಒಳಗಡೆ ಕಾಲೇಜ್ ಬೇಕು, ಹದಿನೈದು ಕಿಲೋಮೀಟ್ರಲ್ಲೇ ಬೇಕು, ನನ್ನ ಡಿಸ್ಟಿಕಲ್ಲೇ ಬೇಕು ಅಂತ ಅಂದ್ಕೊಂಡ್ರೆ ನಿಮಗೆ ಇವಾಗ ಆಲ್ಮೋಸ್ಟ್ ಮೂರು ರೌಂಡ್ ಆಗಿರೋದ್ರಿಂದ ಸೀಟ್ಗಳು ಇರೋದಿಲ್ಲ. ನಿಮ್ಮ ಡಿಸ್ಟಿಕ್ಗಳಲ್ಲಿ ಕಾಲೇಜಸ್ಗಳು ಕಡಿಮೆ ಇರುತ್ತೆ. ಇವಾಗ ಬ್ಯಾಂಗ್ಳೂರು ಡಿಸ್ಟಿಕ್ ಅಂತ ತೊಗೊಂಡ್ರೆ, ಜಿಲ್ಲೆ ಅಂತ ತೊಗೊಂಡ್ರೆ ಸುಮಾರು ಐವತ್ತು ಕಾಲೇಜಸ್ಗಳಿದ್ದಾವೆ. ಸೊ ಇಲ್ಲಿ ಆಲ್ಮೋಸ್ಟ್ ಸೀಟ್ಗಳು ಉಳಿಬಹುದು, ಒಂದು ಪಕ್ಷದಲ್ಲಿ ಉಳಿಬಹುದು. ಸೊ ಹಾಗಾಗಿ ವಿದ್ಯಾರ್ಥಿಗಳಿಗೆ ಕೆಲವು ಡಿಸ್ಟಿಕಲ್ಲಿ ಆರು ಕಾಲೇಜ್ ಇರುತ್ತೆ, ಕೆಲವು ಕಾಲೇಜ್ ಡಿಸ್ಟಿಕಲ್ಲಿ ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಇಪ್ಪತ್ತು ಕಾಲೇಜ್ ಒಳಗಡೆ ಇರ್ತವೆ. ಹೀಗಾಗಿ ಅಲ್ಲಿರುವಂಥ ಆ ಡಿಸ್ಟಿಕ್ ಪೂರ್ತಿ ಕಾಲೇಜಸ್ ಸ್ಟೂಡೆಂಟ್ಸ್ ಎಲ್ಲರೂ ಕೂಡ ಅಲ್ಲಿಗೆ ಅಪ್ಲಿಕೇಶನ್ ಹಾಕ್ತಾರೆ. ಹೀಗಾಗಿ ನಿಮಗೆ ಅಲ್ಲಿ ಸೀಟ್ ಸಿಗೋ ಸಾಧ್ಯತೆಗಳು ತೀರಾ ಕಡಿಮೆ ಇರುತ್ತೆ. ಸೊ ಹಾಗಾಗಿ ನೀವು ಔಟ್ ಆಫ್ ಡಿಸ್ಟಿಕ್ನ ಕಾಲೇಜ್ಗಳನ್ನು ಆಪ್ಷನ್ ಎಂಟ್ರಿಲಿ ಆ್ಯಡ್ ಮಾಡಿದಾಗ, ಸೊ ಹಾಸ್ಟೆಲು ಪಿ ಜಿನ ಏನೋ ಒಂದು ಮಾಡ್ಕೊತೀನಿ ನಾನು, ಒಟ್ಟಿನಲ್ಲಿ ಓದ್ತೀನಿ ಅಂತ ಅನ್ನೋಂಥ ವಿದ್ಯಾರ್ಥಿಗಳಿಗೆ ಗೌರ್ಮೆಂಟ್ ಸೀಟ್ ಸಿಗೋ ಸಾಧ್ಯತೆ ಇರುತ್ತೆ. ಅಂದರೆ ಆಪ್ಷನ್ ಎಂಟ್ರಿ ಮಾಡಬೇಕಾದ್ರೆ ನಿಮಗೆ ಜಾಸ್ತಿ ಕಾಲೇಜ್ ಆಯ್ಕೆ ಮಾಡೋದು ಮ್ಯಾಟ್ರ್ ಅಲ್ಲ, ಕಾಲೇಜಲ್ಲಿ ಸೀಟ್ ಇರಬೇಕು. ನಿಮ್ಮ ಡಿಸ್ಟಿಕಲ್ಲಿ ಸೀಟೇ ಇಲ್ಲ, ನೀವು ಆದರೂ ಐದು ಕಾಲೇಜ್ ಇದೆ ಅಂದ್ಕೊಳ್ಳಿ, ಐದು ಕಾಲೇಜಲ್ಲಿ ಸೀಟೇ ಇಲ್ಲ, ಅದು ಇದೇ ಕಾಲೇಜ್ ಕೊಡ್ತೀನಿ ಅಂದರೆ ಅವ್ರು ಸ್ಟಾರ್ ಮಾರ್ಕ್ನೇ ಕೊಡ್ತಿರ್ತಾರೆ ನಿಮಗೆ. ಸೊ ಹಾಗಾಗಿ ವಿದ್ಯಾರ್ಥಿಗಳಿಗೆ ಸೀಟ್ ಎಲ್ಲಿದೆಯೋ ಆ ಕಾಲೇಜನ್ನು ಆಯ್ಕೆ ಮಾಡಬೇಕು. ನಿಮಗೆ ಕಂಫರ್ಟಬಲ್ ಆಗಿ ಹೋಗೋ ಕಡೆಯೇ ಆಯ್ಕೆ ಮಾಡ್ಕೊಳ್ಳಿ. ಸುಮ್ಮನೆ ಬೇಕಾಬಿಟ್ಟಿ ಕಾಲೇಜ್ ಸೆಲೆಕ್ಟ್ ಮಾಡೋದಲ್ಲ, ನಿಮ್ಗೆ ಯಾವ ಕಾಲೇಜ್ ಬೇಕಾದ್ರೂ ಸಿಗ್ಬೋದು, ಆಮೇಲೆ ಆ ಕಾಲೇಜಿಗೆ ಹೋಗಬೇಕಾಗಿರೋ ಪರಿಸ್ಥಿತಿ ಬಂದರೂ ಬರ್ಬೋದು. ಸೊ ಅದಕ್ಕೆ ವಿದ್ಯಾರ್ಥಿಗಳಿಗೆ ಹೇಳುವಂಥದ್ದು ಇಷ್ಟೇ, ಸರಿಯಾದ ರೀತಿಯಲ್ಲಿ ಆಪ್ಷನ್ ಎಂಟ್ರಿ ಮಾಡಿ. ಆಪ್ಷನ್ ಎಂಟ್ರಿ ಮಾಡಬೇಕಾದ್ರೆ ಕ್ಯಾಟಗರಿ ರಿಸರ್ವೇಷನ್ ನೋಡ್ಕೊಳ್ಳಿ, ಮತ್ತು ಸೀಟು ಇದೆಯಾ ಇಲ್ವಾ ಅದನ್ನು ನೋಡ್ಕೊಳ್ಳಿ. ಮತ್ತು ಗೌರ್ಮೆಂಟ್ ಸೀಟ್ ಬೇಕೇ ಬೇಕು ಅಂದರೆ ವಿದ್ಯಾರ್ಥಿಗಳಿಗೆ ಹೇಳ್ತಿರುವಂಥದ್ದು, ಗೌರ್ಮೆಂಟ್ ಸೀಟ್ ಬೇಕೇ ಬೇಕು ಅನ್ನುವಂಥ ವಿದ್ಯಾರ್ಥಿಗಳು ಏನು ಮಾಡಬೇಕು ಅಂದರೆ ಔಟ್ ಆಫ್ ಡಿಸ್ಟಿಕಲ್ಲಿ ಹೋಗೋಕ್ಕೂ ರೆಡಿ ಇರಬೇಕಾಗಿರುತ್ತೆ. ಅಲ್ಲಿ ಕೂಡ ಹಾಸ್ಟೆಲ್ ಪಿ ಜಿನ ಏನೋ ಒಂದು ಮಾಡ್ಕೊಂಡು ನಾನು ಓದ್ತೀನಿ ಅನ್ನೋಂಥ ವಿದ್ಯಾರ್ಥಿಗಳು ಮಾತ್ರ ಗೌರ್ಮೆಂಟ್ ಸೀಟ್ಗೆ ಈ ಒಂದು ರೌಂಡ್ಸ್ಗಳು ಮುಗ್ದಿರೋದ್ರಿಂದ ಸೀಟ್ ಫುಲ್ ಆಗಿದೆ. ಆ ರೀಸನ್ಸಿಂದ ಹೇಳ್ತಿರೋದು, ಗೌರ್ಮೆಂಟ್ ಸೀಟ್ ಬೇಕೇ ಬೇಕು ಅಂದರೆ ಬೇರೆ ಡಿಸ್ಟಿಕ್ಗಳಲ್ಲಿ ಆಯ್ಕೆ ಮಾಡ್ಕೋಬೇಕಾಗಿರುತ್ತೆ ನೀವು ಕಾಲೇಜುಗಳನ್ನು, ಓಕೆನಾ? ಸೊ ಇದು ನಾನು ಹೇಳೋ ಸಜೆಷನ್ ಕೊಡ್ತಾ ಇದ್ದೀನಿ ಅಷ್ಟೇ ನಿಮಗೆ, ನಿಮ್ಮ ಇಷ್ಟ, ನೀವೇನು ಬೇಕಾದ್ರೂ ಮಾಡ್ಕೋಬೋದು. ನಂತರದಲ್ಲಿ ಇದೀಗ ವಿದ್ಯಾರ್ಥಿಗಳಿಗೆ ಫೋರ್ತ್ ರೌಂಡ್ಗೆ ಯಾರು ಎಲಿಜಿಬಲ್ ಇರ್ತಾರೆ, ಫಿಫ್ತ್ ರೌಂಡ್ಗೆ ಯಾರು ಎಲಿಜಿಬಲ್ ಇರ್ತಾರೆ, ಯಾರು ಸೀಟು, ಇದ್ರ ಬಗ್ಗೆ ಮಾಹಿತಿನ ಕೊಡೋದಾರೆ, ಫೋರ್ತ್ ರೌಂಡ್ಗೆ ಥರ್ಡ್ ರೌಂಡಲ್ಲಿ ಸ್ಟಾರ್ ಮಾರ್ಕ್ ಬಂದಿದೆ. ಅಂದರೆ ಫಸ್ಟ್ ರೌಂಡ್ ಸೆಕೆಂಡ್ ರೌಂಡ್ ಯಾವ ರೌಂಡಲ್ಲೂ ನನಗೆ ಹೆಸರೇ ಬಂದಿಲ್ಲ, ಸ್ಟಾರ್ ಮಾರ್ಕು ಬಂದಿಲ್ಲ, ನನಗೆ ಥರ್ಡ್ ರೌಂಡಲ್ಲಿ ಮಾತ್ರ ಸ್ಟಾರ್ ಮಾರ್ಕ್ ಬಂದಿದೆ ಅನ್ನೋಂಥ ವಿದ್ಯಾರ್ಥಿಗಳು ಫೋರ್ತ್ ರೌಂಡ್ಗೆ ಎಲಿಜಿಬಲ್ ಇರ್ತೀರಾ. ನೀವು ಫೋರ್ತ್ ರೌಂಡ್ನ ಒಂದು ಸೀಟ್ ಮೆಟ್ರಿಕ್ಸನ್ನು ಫೆಬ್ರವರಿ ಮೂರಕ್ಕೆ ಪ್ರಕಟ ಮಾಡ್ತಾರೆ. ಸ್ಕ್ರೀನ್ ಕೂಡ ವೀಕ್ಷಣೆ ಮಾಡ್ತಿರೋದು ಫೆಬ್ರವರಿ ನಾಲ್ಕು ಐದಕ್ಕೆ ವಿದ್ಯಾರ್ಥಿಗಳಿಗೆ ನಿಮಗೆ ಅವಕಾಶ ಕೊಟ್ಟಿರ್ತಾರೆ ಆಪ್ಷನ್ ಎಂಟ್ರಿ ಮಾಡ್ಕೊಳ್ಳೋದಕ್ಕೆ. ಅಲ್ಲಿ ಸರಿಯಾದ ರೀತಿಯಲ್ಲಿ ಕಾಲೇಜಸನ್ನು ಆಯ್ಕೆ ಮಾಡ್ಕೊಳ್ಳಿ. ಫೆಬ್ರವರಿ ಏಳನೇ ತಾರೀಕು ನಂತರ ವಿದ್ಯಾರ್ಥಿಗಳಿಗೆ ನಿಮ್ಮೊಂದು ಕಾಲೇಜ್ ಸೆಲೆಕ್ಷನ್ ಲಿಸ್ಟನ್ನು ಪ್ರಕಟ ಮಾಡ್ತಾರೆ. ನಂತರದಲ್ಲಿ ವಿದ್ಯಾರ್ಥಿಗಳು ಅಡ್ಮಿಷನ್ ಪ್ರೊಸೆಸ್ ಎಲ್ಲ ಹೇಳ್ತೀವಿ ಸೆಲೆಕ್ಟ್ ಆದವ್ರಿಗೆ. ಈಗ ಫಸ್ಟ್ ಟೈಮ್ ಮಾತ್ರ ನಿಮಗೆ ಸ್ಟಾರ್ ಮಾರ್ಕ್ ಬಂದಿದೆ ಥರ್ಡ್ ರೌಂಡಲ್ಲಿ ಅನ್ನುವಂಥ ವಿದ್ಯಾರ್ಥಿಗಳಿಗೆ ಮಾತ್ರ ನಿಮಗೆ ಈ ಒಂದು ಫೋರ್ತ್ ರೌಂಡ್ಗೆ ಅವಕಾಶ ಇರುತ್ತೆ. ಇಲ್ಲ ನನಗೆ ಸೆಕೆಂಡ್ ರೌಂಡಲ್ಲೂ ಸ್ಟಾರ್ ಮಾರ್ಕ್ ಬಂದಿತ್ತು, ಥರ್ಡ್ ರೌಂಡಲ್ಲಿ ಸ್ಟಾರ್ ಮಾರ್ಕ್ ಬಂದಿತ್ತು, ಅಥವಾ ಕಳೆದ ಎರಡು ಲಿಸ್ಟಲ್ಲಿ ಫಸ್ಟು ಸೆಕೆಂಡಲ್ಲಿ ಸ್ಟಾರ್ ಮಾರ್ಕ್ ಬಂದಿತ್ತು, ಥರ್ಡ್ ರೌಂಡಲ್ಲಿ ಹೆಸರೇ ಬಂದಿಲ್ಲ, ಇತರೆ ವಿದ್ಯಾರ್ಥಿಗಳೇನಿದೆಯಲ್ಲ ನಮಗೆ ಇಲಾಖೆ ಕಡೆಯಿಂದ ಅಂದರೆ ಬೇರೆ ಬೇರೆ ವಿದ್ಯಾರ್ಥಿಗಳ ಮೂಲಗಳ ಕಡೆಯಿಂದ ಬಂದಿರತಕ್ಕಂಥ ಮಾಹಿತಿ ಏನಂದರೆ ಸಾಕಷ್ಟು ವಿದ್ಯಾರ್ಥಿಗಳಿಗೆ ಈ ಸಮಸ್ಯೆ ಆಗಿದೆ. ಕೆಲವು ವಿದ್ಯಾರ್ಥಿಗಳು ಕೂಡ ಇಲಾಖೆಯನ್ನು ಸಂಪರ್ಕ ಮಾಡಿ ಮಾಹಿತಿಯನ್ನು ತಿಳ್ಕೊಂಡು ನಮಗೆ ಕೂಡ ತಿಳಿಸಿರ್ತಕ್ಕಂಥದ್ದು. ಅದರಲ್ಲಿ ಏನು ಹೇಳಿದೆ ಅಂದರೆ ಇಲಾಖೆ ಕಡೆಯಿಂದ ಫಿಫ್ತ್ ರೌಂಡ್ ಅಂತ ಹೇಳಿದಾರಂತೆ. ಫಿಫ್ತ್ ಲಿಸ್ಟ್ ಎಲ್ಲ ಹೇಳ್ತಿರೋದು, ಎಲಿಜಿಬಲ್ ಲಿಸ್ಟ್ ಅಲ್ಲ.
ಫಿಫ್ತ್ ರೌಂಡ್ ಸಂಬಂಧಪಟ್ಟಂತೆ ಇಲಾಖೆಯವರ ಮಾಹಿತಿನ ಕೊಟ್ಟಿದ್ದಾರಂತೆ. ಐದನೇ ರೌಂಡ್ ಅಂತ ಪ್ರಕಟ ಮಾಡ್ತೀವಿ ನಾವು. ಸೊ ನಾಲ್ಕನೇ ರೌಂಡ್ ಆದಂಥ ಸಂದರ್ಭದಲ್ಲಿ ಆ ಕುರಿತೆಲ್ಲ ಮಾಹಿತಿಗಳು ಕೊಡ್ತೀವಿ ಅಂತ ಹೇಳಿದಾರಂತೆ. ಐದನೇ ರೌಂಡಲ್ಲಿ ಇವಾಗ ಯಾವುದು ವಿದ್ಯಾರ್ಥಿಗಳಿಗೆ ಎರಡು ಬಾರಿ ಕಾಲೇಜ್ ಸಿಕ್ಕಿನೂ ಮೂರನೇ ಬಾರಿ ಬಂದವರು ಅಥವಾ ಎರಡು ಬಾರಿ ಲಿಸ್ಟಲ್ಲಿ ಹೆಸರು ಬಂದಿರುವಂಥ ವಿದ್ಯಾರ್ಥಿಗಳಿಗೆ I D lock ಆಗಿರುತ್ತಂತೆ. ಆ ವಿದ್ಯಾರ್ಥಿಗಳು ನಂತರದ ಯಾವುದೇ ಒಂದು ಫೋರ್ತ್ ರೌಂಡ್ ತನಕ ಎಲಿಜಿಬಲ್ ಇರುವಂತೆ ಐದನೇ ರೌಂಡಲ್ಲಿ ಆ ವಿದ್ಯಾರ್ಥಿಗಳಿಗೆ ಅವಕಾಶ ಕೊಡ್ತೀವಿ ಅಂತ ಹೇಳಿದಾರಂತೆ. ಆ ವಿದ್ಯಾರ್ಥಿಗಳು ಅವಾಗ I D open ಮಾಡ್ತಾರಂತೆ. ಅವಾಗ ಅವರು ಆಪ್ಷನ್ ಎಂಟ್ರಿ ಇನ್ನೊಂದು ಮತ್ತೊಂದು ಮಾಡಿ ನಿಮಗೆ ಸೇಮ್ ಪ್ರೊಸೆಸ್ ಎಲ್ಲ ಮುಂದುವರಿಯುತ್ತೆ ಅಂತ ಹೇಳಿದ್ದಾರೆ. ಸದ್ಯಕ್ಕೆ ಐದನೇ ರೌಂಡ್ ಬಗ್ಗೆ ಇಲಾಖೆ ಕಡೆಯಿಂದ ಸ್ಪಷ್ಟ ಒಂದು ಲಿಖಿತ ರೂಪದಲ್ಲಿ ಅಂದರೆ ಅಫಿಷಿಯಲ್ ಆಗಿ ಅನೌನ್ಸ್ಮೆಂಟ್ ನೋಟಿಫಿಕೇಶನ್ ಏನು ಬಂದಿಲ್ಲ. ಸೊ ಕಾಲ್ ಮಾಡಿದಂಥ ಪಕ್ಷದಲ್ಲಿ ಆ ಥರ ಹೇಳ್ತಿದ್ದಾರೆ ಅಷ್ಟೇ ಅವರು. ಸೊ ಬಟ್ ಅವ್ರು ಹೇಳ್ತಿದ್ದಾರೆ ಅಂದರೆ ನಿಜಾನೇ ಇರ್ಬೋದು ಮೋಸ್ಟ್ಲಿ ಮೆಜಾರಿಟಿ. ಸೊ ಒಂದು ಸ್ವಲ್ಪ ವೆಯ್ಟ್ ಮಾಡಬೇಕಷ್ಟೇ ಆ ಒಂದು ಐದನೇ ರೌಂಡ್ ಬಗ್ಗೆ. ಒಟ್ಟು ನಾಲ್ಕನೇ ರೌಂಡ್ ಬಗ್ಗೆ ನಾನು ನಿಮಗೆ ಮಾಹಿತಿನ ಕೊಡೋದಾದ್ರೆ, ಸೊ ವಿದ್ಯಾರ್ಥಿಗಳಿಗೆ ನಾಲ್ಕನೇ ರೌಂಡ್ನ ಒಂದು ಎಲಿಜಿಬಿಲಿಟಿ ಯಾರಿಗಿರುತ್ತೆ ಅಂತ ಹೇಳಿದ್ರೆ ಆಪ್ಷನ್ ಎಂಟ್ರಿ ಇನ್ನೊಂದು ಮತ್ತೊಂದು ಮಾಡೋದಕ್ಕೆ ಫೋರ್ತ್ ರೌಂಡ್ ತರ್ಡ್ ರೌಂಡಲ್ಲಿ ಮಾತ್ರ ನಿಮಗೆ ಸ್ಟಾರ್ ಮಾರ್ಕ್ ಬಂದಿದೆ, ಕಳೆದ ಯಾವ ಲಿಸ್ಟಲ್ಲಿ ಹೆಸರು ಬಂದಿಲ್ಲ ಅಂತ ವಿದ್ಯಾರ್ಥಿಗಳಿಗಿರುತ್ತೆ. ಮತ್ತೆ ನೀವು ಟ್ರೈ ಮಾಡ್ಬೋದು ಯಾವ ವಿದ್ಯಾರ್ಥಿಗಳು ಬೇಕಾದ್ರೆ ಆಪ್ಷನ್ ಎಂಟ್ರಿ ಮಾಡಿ. ಒಟ್ಟಿನಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೆ ಸದ್ಯಕ್ಕೆ ಇರುವಂಥ ಅಪ್ಡೇಟ್ಸ್ ಇನ್ಫಾರ್ಮೇಷನ್ ನೀವು ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ಹೇಳಿದ್ದೀನಿ. ಇದನ್ನು ಫಾಲೋ ಮಾಡಿ. ನಿಮಗೆ ಸೀಟ್ ಬೇಕಂದರೆ ಎಲ್ಲಿ ಹೋಗಬೇಕಾದ್ರೂ ಅಂದರೆ ಬೇರೆ ಡಿಸ್ಟಿಕ್ಕಲ್ಲಿ ಹೋಗೋಕ್ಕೂ ರೆಡಿ ಇರಬೇಕು ಅಂತ ಹೇಳ್ತಾ ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ.